ಮಮ್ಮಿ, ಮಮ್ಮಿ, ನನ್ನ ಬಿಟ್ಟು ಯಾಕೆ ಹೋದೆ ಮಮ್ಮಿ ನೀನು? ಅಲ್ಲ, ನಾನು ಒಂದ್ಸಲ ನಿನ್ನ ಮಮ್ಮಿ ಅಂತ ಕರೀಲೇ ಇಲ್ಲ, ನಿನ್ನ ಜೊತೆ ಮಾತಾಡಲೇ ಇಲ್ಲ, ನೀನು ನನ್ನ ಎತ್ಕೊಳ್ಳೇ ಇಲ್ಲ, ನೀನು ನನ್ನ ಮುದ್ದು ಮಾಡಲೇ ಇಲ್ಲ. ಈಗಂತೂ ನಾನು ಕಾಲೇಜ್ ಮುಗಿಸ್ ಬರೋ ಅಷ್ಟೇ ಎಲ್ಲ ಫ್ರೆಂಡ್ಸ್ಗಳ ಮಮ್ಮಿಗಳು ಮಗಳನ್ನ ಬಂದು ಓಡಿ ಅಪ್ಕೊಂಡು ಮುತ್ತು ಕೊಟ್ಟು ಕರ್ಕೊಂಡು ಹೋದ್ರು ಗೊತ್ತಾ ಮಮ್ಮಿ? ಮಮ್ಮಿ, ಆದರೂ ನೀನು ಒಂದ್ಸಲನೂ ನನ್ನನ್ನು ಎತ್ಕೋಬೇಕು ಅಂತ ಅನ್ನಿಸ್ಲೇ ಇಲ್ವಲ್ಲ? ಯಾಕೆ ಮಮ್ಮಿ ಅಷ್ಟು ಬೇಗ ನಾನು ಬಿಟ್ಟು ಹೋದೆ? ಅಷ್ಟು ಬೇಗ ನಾನು ಬೇಡವಾಗಿದ್ನ ಮಮ್ಮಿ ನಿನಗೆ? ಎಲ್ಲರೂ ಅಂತಾರೆ ನಂದಿನಿ ಪ್ರತಿರೂಪ ಗಂಗಾ, ನಂದಿನಿ ಪ್ರತಿರೂಪ ಗಂಗಾ ಅಂತ. ಆದರೆ ಪಪ್ಪ ಒಂದ್ಸಲ ನನ್ನ ಕಣ್ಣೆತ್ತಿ ನೋಡೇ ಇಲ್ಲ ಮಮ್ಮಿ. ನನಗೆ ನನ್ನ ಮೇಲೆ ಯಾಕೆ ಪಪ್ಪನ ಕೋಪ ಮಮ್ಮಿ? ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಪಪ್ಪ ನನ್ನ ಮೇಲೆ ಕೋಪ ಮಾಡ್ಕೋತಾರೆ ಮಮ್ಮಿ? ನಾನೇನಾದರೂ ನಿನಗೆ ನಾನು ಹುಡ್ತನ ಸಾಯಿ ಮಮ್ಮಿ ಅಂದಿದ್ನಾ? ಇಲ್ವಲ್ಲ. ಆದರೆ ಪಪ್ಪ ನನ್ನ ಮೇಲೆ ಯಾಕೆ ಕೋಪ ಮಾಡ್ತಾರೆ ಮಮ್ಮಿ? ನಾನು ಎಲ್ಲ ಹೋಗ್ಲಿ? ಹೇಳು ಮಮ್ಮಿ, ಹೇಳು. ನಾನು ಬಂದಿದ್ದೀನಂತ ಗೊತ್ತಾದರೆ ಯಾವ ತಂದೆ ತಾನೇ ಓಡಿ ಬರ್ತಾನೆ ಹೇಳು ಮಗಳನ್ನ ನೋಡಕ? ಎಷ್ಟೊಂದು ಅಡ್ರೆಸ್ ಓಡಿ ಬಂದು ಮಕ್ಕಳನ್ನ ಅಪ್ಕೋತಾರೆ. ಆದರೆ ನಾನು ಬರ್ತಾ ಇದ್ದೀನಿ ಅಂತ ಗೊತ್ತಾಗಿನೂ ಪಪ್ಪ ಮನೆಗೆ ಬಂದಿಲ್ಲ, ಒಂದ್ಸಲನೂ ಹಾಸ್ಟೆಲಿಗೆ ಬರಲಿಲ್ಲ. ನಾನು ಚಿಕ್ಕ ವಯಸ್ಸಿಂದನೂ ನನ್ನ ಹಾಸ್ಟೆಲ್ನಾಗ ಇಟ್ಟರು. ಈಗ ನೋಡಿದ್ರೆ ಮನೆಗೆ ಇಷ್ಟು ವರ್ಷ ಆದ್ಮೇಲೆ ಬಂದಿದ್ದೀನಿ ಮಮ್ಮಿ. ಆದ್ರೂ ನನ್ನ ಒಂಚೂರು ನೋಡಕ್ಕೆ ಬಂದಿಲ್ಲ ಪಪ್ಪ. ಅಲ್ಲ ಮಮ್ಮಿ, ನಾನು ಏನು ತಪ್ಪು ಮಾಡಿದ್ದೀನಿ ಮಮ್ಮಿ? ಯಾರನ್ನಾದ್ರೂ ಕೊಲೆ ಮಾಡಿದ್ದೀನ? ಇಲ್ವಲ್ಲ. ನಾನು ಹುಡ್ತಾನೆ ನೀನು ಸತ್ತೋದ್ರೆ ನನ್ನ ತಪ್ಪೇನು ಮಮ್ಮಿ? ಯಾಕೆ ನನ್ನ ಪಪ್ಪ ಮಾತಾಡ್ಸಲ್ಲ ಹೇಳು ಮಮ್ಮಿ? ಯಾಕೆ ನಗ್ತಾ ಫೋಟೋದಲ್ಲಿ ನಿಂತಿದ್ಯಾ ಹೇಳು ಮಮ್ಮಿ, ಮಾತಾಡು ಮಮ್ಮಿ. ನಾನು ಬದುಕಿರೋದೇ ಇಷ್ಟ ಇಲ್ಲ ಅಂದ್ರೆ ನಾನು ನಿನ್ನಾಗ ಸತ್ತೋಗ್ಬಿಡ್ತೀನಿ. ನಾನು ಈ ಭೂಮಿ ಮೇಲೆ ಇರಲ್ಲ, ನನಗೂ ಬೇಡ. ಅಮ್ಮನ ಪ್ರೀತಿನೂ ಕಾಣಲಿಲ್ಲ, ಅಪ್ಪನ ಪ್ರೀತಿನೂ ಕಾಣಲಿಲ್ಲ ಅಂದರೆ ಈ ಜನ್ಮ ಇತ್ತಾದರೂ ಏನು ಉಪಯೋಗ ಮಮ್ಮಿ? ಬೇಡ, ನನಗೆ ಬೇಡವೇ ಬೇಡ. ಅಜ್ಜಿ ಮುಂದೆ ಎಲ್ಲರ ಮುಂದೆ ನಾನು ಖುಷಿಯಾಗಿ ನಕ್ಕೊಂತ ಇದ್ದೆ, ಆದರೆ ನನಗೆ ಮನಸ್ಸಲ್ಲಿ ನೋವಿದ್ದೇ ಇದೆ. ಅಪ್ಪ ಯಾವತ್ತೂ ನನ್ನ ಮಾತಾಡ್ಸೇ ಇಲ್ಲ, ಮಗಳೇ ಅಂತ ಬಂದು ಅಪ್ಕೊಂಡು ಇಲ್ಲ, ಒಂದ್ಸಲ ಗಂಗಾ ಅಂತ ಕರೆದಿಲ್ಲ. ನಾನು ಏನು ಮಾಡಲಿ? ಯಾವಾಗಾದ್ರೂ ರಜಕ್ಕೆ ಇಲ್ಲಿ ಮನೆಗೆ ಬಂದರೆ ನಾನು ತಿರುಗಿ ನೋಡ್ತಿರ್ಲಿಲ್ಲ ಪಪ್ಪ. ಯಾಕೆ ಮಮ್ಮಿ, ಯಾಕೆ ಇಷ್ಟೊಂದು ಕಠೋರವಾದ ನನ್ನ ಮೇಲೆ ಸಿಟ್ಟು ಅವ್ರಿಗೆ? ಹೇಳ್ಬಿಡು ಮಮ್ಮಿ, ಹೇಳ್ಬಿಡು ಮಮ್ಮಿ. ನಾನು ಹುಡ್ತಾನೆ ನಿಂಗೆ ಸಾಯಿ, ನನಗೆ ನೀನು ಬೇಡ ಅಂತಂದಿದ್ನ. ಯಾರಿಗಾದ್ರೂ ಎತ್ತ ತಾಯಿ ಬೇಕಲ್ವ ಮಮ್ಮಿ? ನೀನು ಚಿಕ್ಕ ವಯಸ್ಸಲ್ಲಿ ಸತ್ತೋದು ನನ್ನನ್ನು ಇಲ್ಲಿ ನರಕದಲ್ಲಿ ತಳ್ದಂಗೆ ಆಗ್ಬಿಟ್ಟೈತಿ. ಎಷ್ಟೊಂದು ಆಸ್ತಿ ಅಂತಸ್ತು, ದುಡ್ಡು ಕಾಸು, ಬಟ್ಟೆ ಬರೆ ಒಡವೆ ಏನು ಬೇಕು ಅದು ಮುಂದಿದ್ರು ತಂದೆ ತಾಯಿ ಪ್ರೀತಿ ಇಲ್ಲ ಅಂದಮೇಲೆ ತಗೊಂಡು ಏನು ಮಾಡಲಿ ಮಮ್ಮಿ ನಾನು ಇದನ್ನೆಲ್ಲ ತಿಪ್ಪೆಗೆ ಹಾಕ್ತೀನಿ ಇದನ್ನೆಲ್ಲ. ನನಗೆ ಬೇಡ ಈ ಐಶ್ವರ್ಯ ಅಂತಸ್ತು, ನನಗೆ ಏನು ಬೇಡ. ನಾನು ಇಲ್ಲಿರೋದೇ ಇಲ್ಲ, ನಾನು ಮತ್ತೆ ಹಾಸ್ಟೆಲ್ಗೆ ಹೋಗ್ತೀನಿ ಮಮ್ಮಿ.
ಅಯ್ಯೋ ನನ್ನ ಕಂದ, ತಾಯಿ ಫೋಟೋ ನೋಡಿ ಎಷ್ಟು ಕೆಟ್ಟಾಗಿ ಅಳತೈತಿ. ನಮ್ಮ ಮುಂದೆಲ್ಲ ನಕ್ಕೊಂತಿದ್ದದ್ದು ನೋಡಿ ಇದಕ್ಕೇನು ಗೊತ್ತಿಲ್ಲ, ನನ್ನ ಮೊಮ್ಮಗಳು ಆರಾಮಿದ್ದಾಳ ನಕ್ಕೊಂತ ಇದ್ದಾಳ ಅಂದ್ಕೊಂಡಿದ್ದೆ. ಆದರೆ ಅವರಪ್ಪ ಇವಳ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಅನ್ನೋದು ಇವಳು ಗೊತ್ತು. ಒಂದ್ಸಲನೂ ತಂದೆ ನೋಡೋಕೆ ಹೋಗಿಲ್ಲ ಅಂದಮೇಲೆ ಮೊಮ್ಮಗಳು ಪಾಪ, ಅದಕ್ಕೆ ನನ್ನ ಮಗಳು.
ಏನು ಮಾಡಲಿ, ಏನು ಮಾಡಲಿ? ನನ್ನ ಮಗ ಮಾಡಿರೋ ತಪ್ಪಿಗೆ ನಾನೇನು ಮಾಡೋಕ್ಕಾಗತ್ತೆ ಹೇಳು ಹೇಳು ದೇವ್ರೇ. ನಮಸ್ಕಾರ. ಕೆಲವೊಬ್ಬರು ಕೇಳಿದರು, ಯಾಕೆ ನಂದಿನಿನ ಸಾಯಿಸ್ಬಿಟ್ರಿ, ಯಾಕೆ ಈ ರೀತಿ ತೊಗೊಂಡ್ರಿ ಅಂತ. ಇದು ಎರಡನೇ ಭಾಗ. ಅಂದ್ರೆ ತಾಯಿಲ್ಲದ ತಬ್ಬಲಿ ಅನ್ನೋದಕ್ಕೆ ಅರ್ಥ ಬೇಕಲ್ವ ರೀ? ಅದಕ್ಕನ ತಾಯಿಲ್ಲದ ತಬ್ಬಲಿ ಹೇಗಿರ್ತಾಳೆ ಮಗಳು, ಯಾವ ರೀತಿ ಅವಳು ನೋವು ಅನುಭವಿಸ್ತಿರ್ತಾಳೆ ತಾಯಿ ಇಲ್ಲದೆ ಅಂತ ನಾನು ತೋರಿಸ್ಬೇಕಾಗಿತ್ತು. ನಾನು ನಾದನಿ ಕಾಟದ ಕತೆ ಹಾಕ್ತಾಯಿದ್ನಿ, ನೀವು ಯಾರೂ ಅದಕ್ಕೆ ನೋಡೋಕ್ಕೆ ಇಂಟ್ರೆಸ್ಟ್ ಪಡ್ತಾ ಇರಲಿಲ್ಲ. ಹಾಗಾಗಿ ಇದನ್ನಾರು ಹಾಕಿರಾಯ್ತು ನೋಡೋಣ ಅಂತ ಒಂದು ಎಪಿಸೋಡ್ ಮಾಡಿ ಹಾಕ್ತೆ ನಾನು. ಇದನ್ನು ಯಾರು 2-3 ದಿನ ಆಯಿತು ಬಂದು 14,000 ವ್ಯೂಸ್ ಅಷ್ಟೇ ಬಂದಾವ, 1400 ವ್ಯೂಸ್ ಅಷ್ಟೇ ಬಂದಾವು. ಹಾಗಾಗಿ ನನಗೆ ಭಾಳ ಬೇಸರ ಆತ. ಇನ್ನೇನು ಇದನ್ನು ಮಾಡಲೋ ಬೇಡ ಇರ್ವಾತ್ ಮಾಡಾಕತ್ತೇನ, ಮುಂದೆ ದುಡಿರಾತು, ದೇವ್ರು ಯಾವಾಗ ಕೈ ಹಚ್ತಾನೋ ಹಚ್ಚಲಿ ಅಂಥೇಳಿ ಮತ್ತೆ ಬಂದಿದ್ದೀನಿ. ನೋಡಿರಿ, ತಾಯಿ ಇಲ್ಲದ ಮಗಳು ಹೆಂಗೆ ಬೆಳಿತಾಳೆ, ತಂದೇನು ಒಪ್ಕೋತಾನ ಇಲ್ಲ ಅನ್ನೋದು ಮುಂದೆ ಭಾಳ ನಾನು ಸ್ವಂತ ಕ್ರಿಯೇಟ್ ಮಾಡಿದ್ದೀನಿ. ಇದು ಯಾವ ಸೀರಿಯಲದು ಅಲ್ಲ, ಯಾವ ಕಥೆನೂ ಅಲ್ಲ, ನನ್ನ ತಲೆಯಾಗ ಹೆಂಗೆ ಬರ್ತದೋ ಹಂಗೆ ಕತೆ ಮಾಡ್ಕೊಂಡು ಹೋಗ್ತಿರ್ತೇನೆ. ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಂಗಾ,
ಅಯ್ಯೋ ಅಜ್ಜಿ, ಅಜ್ಜಿ,
ಅಯ್ಯೋ ಮೊಮ್ಮಗಳ, ಏನು ಮಾಡತ್ತಿದ್ದೇವ ಇಲ್ಲಿ ನಿಂತು? ಅಲ್ಲ, ನಾನು ಬಂದಾಗ ಮುಖ ಸೊಪ್ಪಗಿತ್ತು, ಅಳ್ತಾ ಇದ್ದೆ, ಆ ಕಡೆ ಒಳ್ಳೆ ಕಣ್ಣೀರು ಒರೆಸ್ಕೊಂಡೆ.
ಅಜ್ಜಿ, ಅದು ಅಮ್ಮನ ನೆನಪಾಯ್ತಾ? ಎಲ್ಲರೂ ಕಾಲೇಜಿಂದ ಬರುವಾಗ ಅವ್ರ ಅಪ್ಪ ಅವ್ರ ಅಮ್ಮ ಬಂದು ಕಾಲೇಜಲ್ಲಿ ಮಕ್ಕಳನ್ನ ತಬ್ಕೊಂಡು ಹಗ್ ಮಾಡಿ, ಅವರು ಅವ್ರ ಮಕ್ಕಳನ್ನ ಅಲ್ಲಿ ಸರ್ ಟೀಚರ್ಗೆಲ್ಲ ಬೆಟ್ ಮಾಡಿಸಿ, ಅವ್ರ ಪೇರೆಂಟ್ಸ್ನೆಲ್ಲ ಬೆಟ್ ಮಾಡಿಸಿ, ಇನ್ನು ಮುಂದೆ ನಮ್ಮ ಮಗಳನ್ನ ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ, ಎಲ್ಲ ಎಜುಕೇಷನ್ ಕಂಪ್ಲೀಟ್ ಆಯ್ತಲ್ಲ ಅಂತ ಹೇಳಿ ಕರ್ಕೊಂಡು ಖುಷಿಯಿಂದ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಿ ಎಲ್ಲ ಕಡೆ ಸುತ್ತಾಡೋ ಥರ ಟೇಟಸ್ ಇಟ್ಟಿದ್ರು ನನ್ನ ಫ್ರೆಂಡ್ಸು. ಅದನ್ನು ನಾನು ನೋಡಿ ಒಂಥರ ಬೇಜಾರು ನನಗೆ. ಅಮ್ಮ ಇಲ್ಲಲ್ಲ, ಅಮ್ಮ ಇದ್ದಿದ್ರೆ ನಾನು ಪ್ರೀತಿಯಿಂದ ನೋಡ್ಕೋತಿದ್ಲಲ್ಲ, ನನ್ನ ಖುಷಿಯಿಂದ ನೋಡ್ಕೋತಿದ್ಲಲ್ಲ, ಅಪ್ಪ ಅಮ್ಮ ನನ್ನ ಹೊರಗೆ ಕರ್ಕೊಂಡು ಹೋಗ್ತಿದ್ರಲ್ಲ, ಇಷ್ಟೊಂದು ಆಸ್ತಿ ಅಂತಸ್ತು ಇದ್ದು ತಂದೆ ತಾಯಿ ಇಲ್ದಂಗೆ ನನ್ನ ಜೀವನ ಆಯ್ತಲ್ಲ ಅಂತ ಯೋಚನೆ ಮಾಡಿ ಸ್ವಲ್ಪ ಕಣ್ಣೀರು ಬಂತಜ್ಜಿ. ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ ಅಜ್ಜಿ. ನನಗೇನು ಕೊರಗಿದೆ ಹೇಳಜ್ಜಿ? ನನಗೇನು ನೋವಿದೆಯಾ? ಏನಾದರೂ ದುಡ್ಡಿಗೆ ಕಮ್ಮಿನಾ? ಬಟ್ಟೆ ಬರೆಯಕ್ಕೆ ಕಮ್ಮಿನಾ? ಏನೂ ಇಲ್ಲ. ಆಸ್ತಿ ಅಂತಸ್ತು ತುಂಬಿ ತುಳುಕ್ತಾ ಇದೆ. ಆದರೆ ತಂದೆ ತಾಯಿ ಪ್ರೀತಿ ಇಲ್ಲ ಅಂದಮೇಲೆ ಇದನ್ನು ತೊಗೊಂಡು ಏನು ಮಾಡ್ಲಜ್ಜಿ?
ಹೌದು ನನ್ನ ಮೊಮ್ಮಗಳ, ಹೌದು, ನಿನಗೆಷ್ಟು ನೋವು ಐತಿ, ಮನಸ್ಸಿನಾಗ ಎಷ್ಟು ಕೊರಗೈತಿ ಅಂತ ನನಗೆ ಗೊತ್ತೈತಿ. ನೀನು ಎಲ್ಲಿ ಹೋಗ್ಬೇಕಂತ ಹೇಳು, ನಾಳೆ ನಾನು ಮತ್ತು ನಿಮ್ಮ ಅತ್ತಿ ಕೂಡಿ ಕರ್ಕೊಂಡು ಹೋಕ್ಕೇವಿ. ಎಲ್ಲಾದರೂ ಹೊರಗೆ ಹೋಗೋಣ, ನಿಂಗೆ ಏನರ ತಿನ್ನಕ್ಕೆ ಮಾಡ್ಲೇನವ? ಯಾವ ಹೋಳ್ಗೆ ಮಾಡಿ ಕಟ್ಟಿನ ಸಾರು ಮಾಡಿಸ್ಲಾ? ಹಾಂ, ಕಟ್ಟಿನ ಸಾರು ಹೋಳ್ಗೆ ತಿಂತೀನವ?
ಭಾಳ ದಿನ ಆಯಿತು ನಂಗೆ ರೊಟ್ಟಿ ಉಂಡೆ ಕಟ್ಟಿ ಹೋಳ್ಗೆ ಕಟ್ಟಿನ ಸಾರು ಮಾಡಿಸು. ಮತ್ತು ಹೋಳ್ಗೆ ಒಳಗೆ ಬೆಲ್ಲದ ಹಾಲು ಮಾಡ ಹಂಗೆ ಅಜ್ಜಿ, ಬೆಲ್ಲದ ಹಾಲು, ತುಪ್ಪ,
ಮತ್ತೇನು ಬೇಕು? ಕಟ್ಟಿನ ಸಾರು, ಹಪ್ಪಳ, ಶಾಂಡ್ಗಿ, ಮೊಸರುಗಾಯಿ ಎಲ್ಲ ಕರೆದಿಡ್ಲಾ?
ಹಬ್ಬದ ಅಡುಗೆ ಆಗ್ಬೇಕು ನೋಡು, ಆ ಥರ ಮಾಡಜ್ಜಿ.
ಹ್ಞೂ ಆಯ್ತು ನನ್ನ ಮೊಮ್ಮಗಳು, ಖುಷಿ ಇದ್ರೆ ಅಷ್ಟೇ ಸಾಕು ನಂಗೆ, ಎಲ್ಲ ಮಾಡ್ತೇನೆ. ಹ್ಞೂ, ನೀನು ಕೈಕಾಲು ಮತ್ತಿ ತೊಕ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೋ, ನಾನು ಎಲ್ಲ ಮಾಡ್ತೇನೆ. ಹಾಂ,
ಸರಿ ಆಯಿತು. ಅಮ್ಮ,
ಏನು ಹೇಳು ಪೂಜಾ?
ಅಲ್ಲ, ಯಾಕೆ ಗಂಗನ ರೂಮ್ ಬಂದಿದ್ದೆ, ಏನಾಯಿತು?
ಏನಂತ ಹೇಳಿ ನನ್ನ ಮಗಳ? ಹಾಂ, ನನ್ನ ಸೊಸೆ ಫೋಟೋ ನೋಡ್ಕೊಂಡು ನನ್ನ ಮೊಮ್ಮಗಳು ಕಣ್ಣೀರು ಹಾಕಿ ಹಾಕಾಕತ್ತೈತಿ. ಅವರಪ್ಪ ಅವ್ರವ್ವ ಜೋಡಿ ಇದ್ದದ್ದು ಫೋಟೋ ಇಟ್ಕೊಂಡೈತಿ, ನನ್ನ ಸೊಸೆದು ಫೋಟೋ ಇಟ್ಕೊಂಡೈತಿ. ಹಾಂ, ಈಗ ನೋಡ್ರೆ ಕಣ್ಣೀರು ಸುರಿಸಾತೈತಿ. ನನಗೆ ಅಪ್ಪ ಅಮ್ಮ ಪ್ರೀತಿ ಇಲ್ಲಂದ್ರೆ ಈ ಆಸ್ತಿ ಅಂತಸ್ತು ತೊಗೊಂಡು ಏನು ಮಾಡಲಿ ಅಂತ ಅಳಾಕತೈತಿ. ನಾ ಬರಾನ ಪಾಪ ಸುಮ್ಮ ಆಗಾಕತೈತಿ. ಅಲ್ಲ, ಮನಸ್ಸಿನಾಗ ಎಷ್ಟು ನೋವು ಇಟ್ಕೊಂಡೈತಿ. ಮೊದಲು ಮೊದಲು ನನ್ನ ಮೊಮ್ಮಗಳಿಗೆ ಎಲ್ಲ ಹಬ್ಬದ ಅಡುಗೆ ಮಾಡಿ ಉಣ್ಸಿ ಅವರಪ್ಪ ಬರಾನ ನಾನು ಮಾತಾಡ್ತೇನೆ, ಅವರಪ್ಪನ ಜೊತೆ ಮಾತಾಡ್ತೇನೆ.
ಅದು ರಾಮ್ ಮನೆಗೆ ಬಂದಿದ್ದಾನೆ, ರೂಮ್ನ್ಯಾಗ ಅದಾನ. ಆಕೆ ನೋಡ್ಗಿಡ್ಯಾಳ ಅಂತೇಳಿ ಪಟ್ಟು ಅಂತ ಒಳಗೆ ಹೋಗಿದ್ದಾನೆ ನೋಡಿ. ಎಷ್ಟು ಕೆಟ್ಟ ಮನಸ್ಸಲ್ಲ ಅವನದು.
ಹೌದಾ, ನಾನು ಮಾತಾಡ್ತೇನೆ, ನೀನು ಹೋಗು, ಎಲ್ಲ ಹಬ್ಬದ ಅಡುಗೆ ಮಾಡಕ್ಕೆ ಹೇಳು ಕೆಂಪಮ್ಮಗ. ಹ್ಞೂ, ಎಲ್ಲ ತಯಾರು ಮಾಡಕ್ಕೆ ಹೇಳು.
ಆಯಿತು, ನೀನು ಹೋಗ್ಬೇಡಿಗ, ಇವ್ರನ್ನ ಮಾತಾಡಕ್ಕೆ ನಾ ಕಳ್ಸಿದ್ದೀನಿ, ನೀ ಹೋಗಕ್ಕೆ ಹೋಗ್ಬೇಡಲ್ಲಿ.
ಹಾಂ, ಈ ತಲೆನೋವಿಗೆ ಈ ಕಾಫಿನೇ ಮನೆ ಮದ್ದು.
ರಾಮ್ ಅವರೇ.
ಓ ಯಶ್, ಬನ್ನಿ ಒಳಗೆ.
ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ನಾನು ಬನ್ನಿ. ಏನಾದರೂ ಡಿಸ್ಟರ್ಬ್ ಆಯಿತಾ? ಈಗ ಆಫೀಸಿಂದ ಬೇರೆ ಬಂದ್ರಿ, ಅದಕ್ಕೆ ಕೇಳಿದೆ.
ಅಲ್ಲ ಯಶ್ ಅವರೇ, ನಾವು ನೀವು ಕೂಡ ಬಂದಿದ್ದೀವಿ, ನನಗೇನು ಸುಸ್ತಾಗುತ್ತೆ? ಕಾಫಿ ಕುಡಿದ್ರೆ ಇಲ್ವಾ? ಇನ್ನೊಂದು ಕಪ್ ಥರ ಕೇಳ, ಆಂಟಿಗೆ ಇನ್ನೊಂದು ಕಪ್ ಥರ ಕೇಳ್ತೀನಿ ರೀ.
ಬೇಡ ಬೇಡ, ನಾನು ಫ್ರೆಶ್ ಅಪ್ ಆಗಿ ಅತ್ತೆ ಅಮ್ಮನೇ ಮಾಡಿಕೊಟ್ರು, ಕುಡಿದು ಬಂದೆ. ಅತ್ತೆ ಮಾಡಿಕೊಡ್ತೀನಿ ಅಂದರು, ಬೇಡ ಅಂತ ಅಮ್ಮ ಮಾಡಿಕೊಟ್ರ. ನಾನು ಕುಡ್ದು ಕಸ ಬಂದೆ. ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತ, ಹಾಗಾಗಿ ಬಂದೆ. ನಿಮ್ಗೆ ಏನಾದರೂ ಬೇಸರ, ನಾನು ಮಾತಾಡೋದ್ರಿಂದ ಬೇಸರ ಆಗ್ತದಂದ್ರೆ ನಾನು ಹೋಗ್ತೀನಿ.
ಯಶ್, ಯಾಕೆ ಹಂಗೆ ಮಾತಾಡ್ತೀರಾ? ಇರಿ, ಕಾಫಿ ಕಪ್ನ ಮೊದಲು ಇಟ್ಬಿಡ್ತೀನಿ. ಈ ಕಾಫಿ ಖಾಲಿಯಾಗಿದೆ, ಇಟ್ಬಿಡ್ತೀನಿ. ಏನು ಹೇಳಿ?
ಅದು ಏನಿಲ್ಲ, ಅದು ನಾನು ಹೆಂಗೆ ಮಾತಾಡಬೇಕು ಗೊತ್ತಾಗತ್ತಿಲ್ಲ. ನೀವು ಯಾಕೆ ನಿಮ್ಮ ಮಗಳು ಗಂಗಾ ಮೇಲೆ ಇಷ್ಟೊಂದು ಸಿಟ್ಟಾಕ್ಕಿರಿ? ಯಾಕೆ ಆಕಿನ ಅಷ್ಟು ನೀವು ದೂರ ಮಾಡೋಕ್ಕೆ ಪ್ರಯತ್ನ ಪಡಕತ್ತೀರಿ? ಅಲ್ಲ, ನೀವು ಮತ್ತು ನಂದಿನಿ ರಕ್ತ ಹಚ್ಕೊಂಡು ಹುಟ್ಟಿರೋ ಮಗಳಕ್ಕಿ, ಹಾಂ, ನಿಮ್ಮಿಬ್ಬರ ಪ್ರೀತಿಯ ಸಂಕೇತ ಅವಳು. ಅವಳು ಯಾಕೆ ನೀವು ಇಷ್ಟು ದ್ವೇಷ ಮಾಡ್ತೀರಾ? ಅಲ್ಲ, ನೀವು ಇಷ್ಟು ದ್ವೇಷ ಮಾಡ್ತೀರಲ್ಲ, ಅಲ್ಲಿ ಮ್ಯಾಲೆ ನಂದಿನಿ ಅಮ್ಮವರು ಕಷ್ಟಪಡ್ತಿರೋದಿಲ್ಲ ನೋಡಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಲ್ವ? ನೀವು ಹಿಂಗೆ ಮಾಡಿದರೆ ಹೆಂಗೆ ಹೇಳಿ?
ಅದು ನಿಮಗೆ ನನ್ನ ಕೋಪ ಅಷ್ಟೇ ಕಾಣಕತ್ತೈತಿ. ನಾನು ಈ ಜೀವನಕ್ಕೆ ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ನೀವು ನೋಡಿದ್ದೀರಾ. ಹಂಗೆ ನನ್ನ ಆಸ್ತಿನ ಕಳ್ಕೊಂಡಾಗ ನಾನು ಅದನ್ನು ಸಂಪಾದನೆ ಮಾಡಬೇಕು, ಒಳ್ಳೇದು ನನ್ನ ಆಸ್ತಿನ ತಗೋಬೇಕು ಅಂದಾಗ ನೀವಾಯಿತು, ನಮ್ಮ ಅಕ್ಕ ಆಯಿತು, ನಂದಿನಿ ಆಯಿತು, ಎಲ್ಲರೂ ಎಷ್ಟು ಸಪೋರ್ಟಾಗಿ ನಿಂತ್ರಿ. ಎಲ್ಲ ಎಷ್ಟು ಗುದ್ದಾಡಿ ಆಸ್ತಿನ ತಗೊಂಡು ಎಲ್ಲಿಗೋ ಬಂದು ಮೆಟ್ಟಿಗೆತ್ತಿ ನನ್ನ ನಂದಿನಿ ಪ್ರೆಗ್ನೆಂಟು ಆಗಿದ್ಲು, ಎಲ್ಲ ಆಯಿತು. ಮಗು ಆಗುವಾಗ ಅವಳಿಗೆ ನಂಜು ಬಂದು ಸತ್ತೋದ್ಲು. ಎಂಟ್ರಾಗ ಡೆಲಿವರಿ ಆಗಾಗುವಾಗ ಸತ್ತೇ ಹೋದ್ಲು ನನ್ನ ಹೆಂಡತಿ. ಆದ್ರೆ ಈ ಹುಳು ಹುಟ್ಟಿದ್ದಕ್ಕೆ ತಾನೇ ಅವಳು ಸತ್ಲು.
ನಿಮ್ಮದು ತಪ್ಪು ಕಲ್ಪನೆ ಅದು. ಪಾಪ ಆ ಮಗು ಏನು ಮಾಡಿರುತ್ತೆ ಹೇಳಿ? ಹಾಂ, ಆ ಮಗು ಏನು ಮಾಡಿರುತ್ತೆ ಹೇಳಿ? ಅಲ್ಲ, ಅವರು ಅದು ಎಂಟ್ರಾಗ ಇದು ಏನು ಪ್ರಾಬ್ಲಮ್ ಆಗಿತ್ತು, ಏನು ವಜ್ಜೆ ಎತ್ವಿದ್ರು ಅಥವಾ ಏನು ಸುಸ್ತಾಗೋಂಗೆ ಕೆಲಸ ಮಾಡಿದ್ರು ಅದು ಅವ್ರಿಗೆ ಸಂಬಂಧ. ಹೊಟ್ಟೆಲಿರೋ ಮಗು ಏನು ಪ್ರಾಬ್ಲಮ್ ಮಾಡುತ್ತಾ? ಹೊಟ್ಟೆಲಿರೋ ಮಗು ಏನು ತೊಂದರೆ ಕೊಡುತ್ತೆ ನೀವೇ ಹೇಳಿ. ಪಾಪ ಅದು ಭೂಮಿಗೆ ಬಂದಿರೋದು ನಿಮ್ಮಿಬ್ಬರ ಪ್ರೀತಿಯ ಸಂಕೇತವಾಗಿ. ಅದನ್ನು ನೀವು ದ್ವೇಷ ಮಾಡೋದು ತಪ್ಪಲ್ವಾ? ಅದು ಒಂದು ಹೆಣ್ಮಗಳಾಗಿ ಅದಕ್ಕೆ ತಂದೆ ತಾಯಿ ಪ್ರೀತಿ ಬೇಕು. ಎಷ್ಟು ವರ್ಷ ಇದ್ದಾಳಾಕೆ ನಿಮ್ಮ ಮನೇಲಿ? ಹಾಂ, ಇನ್ನೊಂದು ಭಾಳ ಅಂದರೆ ಅಪ್ಪಬ್ಬ ಅಂದರೆ 1 ವರ್ಷ 2 ವರ್ಷ ಇದ್ದಾಳು. ಮದುವೆಯಾಗಿ ಹೋದರೆ ಜೀವನ ಪೂರ್ತಿ ಸಾಯೋವರೆಗೂ ಗಂಡನ ಮನೇಲಿ ಇರಬೇಕಾಗತ್ತೆ. ಅವಳು ಹುಟ್ಟಿದಾಗಿಂದ ತಂದೆ ತಾಯಿ ಪ್ರೀತಿ ಕಾಣಲಿಲ್ಲ. ಇನ್ನೇನು ಎಜುಕೇಷನ್ ಮುಗಿಸಿ ಕಂಪ್ಲೀಟ್ ಮಾಡಿ ಬಂದಾಳ, ನೀವು ಆಕಿನ ನೋಡಬೇಕು ಅಂತಲೂ ಅನ್ನಿಸ್ತಾ ಇಲ್ವಾ? ಅವಳು ನಾನು ಅಲ್ಲಿ ಹೋದಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ. ಓಡ್ ಬಂದು ತಪ್ಕೊಂಡ್ಲು ನನ್ನ ಅಪ್ಪ ಅಂತ. ನಾನು ಆದಾಗ ಅವಳು ಅಯ್ಯೋ ಮಾವ ನೀವಾ ಅಂತಂದ್ಲು. ಆಗ ಅವಳ ಮನಸ್ಸು ಎಷ್ಟು ಇದಾಗಿರುತ್ತೆ ಗೊತ್ತಾ? ನೀವು ಈ ರೀತಿ ಮಾಡಿ ಅವಳನ್ನ ನೋಯಿಸಿ ಅದನ್ನು ನೋಡಿ ಮ್ಯಾಲೆ ನಂದಿನಿ ನೋವು ಪಡೋದು ನಿಮಗಿದು ಬೇಕಾ? ನಾನು ಹೇಳೋದಾದರೆ ಕೇಳಿ, ನಿಮ್ಗೆ ಅವಳು ಇನ್ನೊಂದು ವರ್ಷ ಇರ್ತಾಳ, 2 ವರ್ಷ ಇದ್ದಾಳ, ಪ್ರೀತಿಯಿಂದ ನಡ್ಕೊಳ್ಳಿ. ನಿಮ್ಗೆ ಪ್ರೀತಿಯಿಂದ ನಡ್ಕೊಳಕ್ಕೆ ಆಗಲಿಲ್ಲ ಅಂದರೆ ಸಾಧ್ಯ ಆದರೆ ಆಕೆ ಮಾತಾಡ್ಸಿದ್ರೆ ಹ್ಞೂ ಹಾಂ ಅನ್ನಿ. ಏನಂತೀರ?
ಸಾಧ್ಯನೇ ಇಲ್ಲ. ಆ ಹರಿಬ್ರಹ್ಮ ಬಂದ್ರೂ ನಾನು ನಂದಿನಿನ ಕಿತ್ಕೊಂಡವಳು ನಾನು ಯಾವತ್ತೂ ಮಾತಾಡ್ಸೋಕೆ ಹೋಗಲ್ಲ, ಮಾತಾಡ್ಸೋದೇ ಇಲ್ಲ. ಅವಳು ನನ್ನ ಮಗಳೇ ಅಲ್ಲ. ನನ್ನ ಹೆಂಡತಿನ ನನ್ನಿಂದ ದೂರ ಮಾಡಿ ತಾನು ಇಲ್ಲಿ ಬಂದು ಉಳಿದು ಜೀವನ ಮಾಡುವಷ್ಟು ಅವಳು ದೊಡ್ಡವಳಾಗ್ಬಿಟ್ಟಿದ್ದಾಳೆ.
ರಾಮ್, ಸಿಟ್ಟು ತರಿಸ್ಬೇಡಿ. ಯಾವ ರೀತಿ ಮಾತಾಡ್ತಾ ಇದ್ದೀರಾ? ಅಲ್ಲ, ನೀವು ಮಕ್ಕಳು ಬೇಕಂತ ಮಕ್ಕಳ ಮಾಡಿಕೊಂಡು ಅದನ್ನು ಭೂಮಿಗೆ ತಂದು ಹುಡುಗಿನ ಆಮೇಲೆ ಈಗ ಅವಳೇ ಬಂದಾಳಂತಂದರೆ ಯಾವ ರೀತಿ ಮಾತಾಡ್ತಾ ಇದ್ದೀರಾ ನೀವು? ಗಳಿಸ್ಬೇಕಾದ್ರೆ ಇಷ್ಟೆಲ್ಲ ದುಡ್ಡು ಗಳಿಸಿ ಇಷ್ಟೆಲ್ಲ ಮಾಡಿ ವ್ಯಕ್ತಿತ್ವದಲ್ಲಿ ಎಲ್ಲ ದೊಡ್ಡದು ಇದ್ದು ಎಲ್ಲರನ್ನೂ ನೋಡಿಕೊಂಡು ನಮ್ಮನ್ನು ನೋಡಿಕೊಂಡು ನಮ್ಮ ಅಮ್ಮನಿಗೆ ನನಗೆ ಆಶ್ರಯ ಕೊಟ್ಟು ಒಳ್ಳೆ ನಾನು ನಿಮ್ಮ ಅಕ್ಕನ್ನೇ ಕೊಟ್ಟು ನಾನು ಮದುವೆ ಮಾಡಿ ಎಲ್ಲ ಸೆಟ್ಲ್ ಆದಮೇಲೆ ಎಲ್ಲೇ ಒಬ್ಬೊಬ್ಬರು ಒಬ್ಬೊಬ್ಬರು ಸತ್ತೋದ್ರು. ಹಾಗಾದರೆ ನಂದಿನಿ ತಂದೆ ತಾಯಿನೂ ಸತ್ತೋದ್ರಲ್ಲ, ಅದಕ್ಕೂ ಇವಳೇ ಕಾರಣನಾ? ಪ್ರತಿಯೊಬ್ಬರು ಸತ್ತೋದ್ರು, ಅದಕ್ಕೂ ಇವಳೇ ಕಾರಣನಾ? ನೀವೇ ಹೇಳ್ಬಿಡಿ.
ಅದೆಲ್ಲ ನಂಗೆ ಗೊತ್ತಿಲ್ಲ ಯಶ್. ನನಗೆ ಮಾತ್ರ ಇವಳ ಜೊತೆ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇ.
ಹೇಳೋದಂತೂ ನಾನು ಹೇಳಿದ್ದೀನಿ, ಉಳಿದದ್ದೆಲ್ಲ ನಿಮಗೆ ಬಿಟ್ಟಿತ್ತು. ಅವಳನ್ನ ಮಾತಾಡ್ಸೋದು ಬಿಡೋದು ನಿಮಗೆ ಬಿಟ್ಟಿತ್ತು. ನಿಮ್ಗೆ ಯಾರಾದರೂ ತಲೆ ತುಂಬ್ತಾ ಇದ್ದಾರಾ ಏನು?
ನನಗೆ ಯಾರು ತಲೆ ತುಂಬ್ತಾರ? ನನಗೆ ಯಾರು ತಲೆ ತುಂಬ್ತಾರ? ಯಾರೂ ಇಲ್ಲ.
ನಾನು ನನ್ನ ಮನಸ್ಸಲ್ಲಿ ತೆಗೆದದ್ದು ಹೇಳಿನಿ. ಆಯಿತು, ನಿಮ್ಗೆ ಇಷ್ಟ ಇಲ್ಲಾಂದರೆ ನಿಮ್ಮ ಮಗಳನ್ನ ನಾವು ದತ್ತಕ್ಕೆ ತೊಗೊಂಡು ನಮ್ಮ ಮಗಳಾಗಿ ಸ್ವೀಕರಣೆ ಮಾಡ್ಬೇಕು ಅಂದ್ಕೊಂಡಿವಿ. ಕೋರ್ಟ್ ವತಿಯಿಂದ ಇದನ್ನು ನೀವು ಫಾರ್ಮ್ಗೆ ಸಹಿ ಮಾಡಿದ್ರೆ ಸಾಕು, ಅವಳು ಇನ್ನು ಮುಂದೆ ನಮ್ಮ ಮಗಳಾಗಿರ್ತಾಳೆ. ನನಗೂ ಮಕ್ಕಳಾಗಿಲ್ಲ, ನನಗೆ ನಾನು ಗಂಗಾನೇ ನನ್ನ ಮಗಳಾಗಿರಲಿ. ಏನಂತೀರಾ?
ಏನಾರು ಮಾಡ್ಕೊಳ್ಳಿ ಧಾರಾಳವಾಗಿ. ಆದರೆ ಈ ಮನೇಲಿರುವಾಗ ನಾನು ಅವಳನ್ನ ಮಾತಾಡ್ಸಲ್ಲ. ನೀವೇ ತಂದೆ ತಾಯಿಯಾಗಿರ್ರಿ, ಬೇಕಾದ್ ಮಾಡ್ರಿ, ಏನು ಬೇಕಾದ್ ಮಾಡಿ. ಅವಳು ಇದೇ ಮನೇಲಿ ಇರುವಾಳ, ಇಲ್ಲೇ ಸಾಯ್ವಳ, ಏನಾದರೂ ಆಗ್ವಳ. ಆದ್ರೆ ನಾನು ಮಾತ್ರ ಅವಳನ್ನ ಮಾತಾಡ್ಸೋದಿಲ್ಲ ಅಂದರೆ ಮಾತಾಡ್ಸೋದಿಲ್ಲ. ನನ್ನ ಬಲವಂತವಾಗಿ ಮಾತಾಡ್ಸೋಕ್ಕೆ ಟ್ರೈ ಮಾಡೋಕೆ ಹೋಗ್ಬಿಡಿ. ನನಗೆ ಸ್ವಲ್ಪ ತಲೆನೋವು, ಅದಕ್ಕೆ ಕಾಫಿ ಕುಡಿತದೆ. ನೀವು ಬಂದ್ರಿ, ಇನ್ನೊಂದು ಚೂರು ತಲೆನೋವು ಜಾಸ್ತಿ ಆಗಿಬಿಡ್ತು. ಟ್ಯಾಬ್ಲೆಟ್ ತೊಗೊಂಡು ಮಕ್ಕೋತೀನಿ, ಯಾರು ಡಿಸ್ಟರ್ಬ್ ಮಾಡೋಕೆ ಹೋಗ್ಬಿಡಿ, ಓಕೆನಾ?
ಛೇ, ಅದೇನು ಹೇಳಿದ್ರು ಇವನು ಬದಲಾಗಲ್ಲ. ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ. ನಾನಂತೂ ಪಾಪ ಆ ಹುಡುಗಿಗೆ ತಂದೆ ಆಗೋಕ್ಕೆ ಪ್ರಯತ್ನ ಪಡ್ತೀನಿ.
ಇಷ್ಟು ದಿನ ಎಲ್ಲಿ ಹೋಗಿದ್ನ ಅನ್ಕೊಂಡ್ರನ? ಜೈಲ್ನಾಗಿದ್ನ್ರಿ. ನೋಡಿದ್ರಲ್ಲ, ಅವಾಗೆಲ್ಲ ನಮ್ಮನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು ಅಂತ. ಎಲ್ಲರೂ ಸತ್ತೋಗಿದಾರ. <laughs> ಜೈಲ್ನಾಗ ಇಟ್ಕೊಂಡು ಒಬ್ಬೊಬ್ಬರನ್ನ ಕೊಂದು ಅವ್ರ ಮನೆಗೆ ಬೆಂಕಿ ಹಚ್ಚಿದ್ದೀನಿ. ಇನ್ನು ರಾಮು ರಾಮ್ ಮಗಳ ಇದರಲ್ಲಿ ಬೆಂಕಿ ಕಡ್ಡಿನೇ ಗೀರ್ಬಿಟ್ಟಿದ್ದೀನಿ. ದಗ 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 ಅಂತ ಉರಿಯೋಂಗ್ ತುಪ್ಪ ಸುರಿದಿದ್ದೀನಿ. ನಾನಿಲ್ಲ ಅಂದ್ರೂ ಎಲ್ಲ ಕೆಲಸಗಳು ತಾವ್ ತಾವಾಗೆ ನಡೀತಾ ಇದ್ದಾವೆ. ಇನ್ನು ಮುಂದೆ ಇದೆ ನನ್ನ ಆಟ ಶುರು. ನನ್ನ ಮಗಳ ನನ್ನ ಮಗ ಎಲ್ಲಿ ಹೋದ್ರೆ ಅನ್ಕೊಂಡ್ರನ? ಅದಾರ ಅದಾರ, ಒಬ್ಬೊಬ್ಬರಾಗೆ ಬರ್ತಾರ. ಈಗ ನಾನು ನೋಡ್ರಿ ಆಟ ಹೆಂಗೆ ಶುರು ಮಾಡಿದ್ದೀನಿ ಅಂತ. ಜೈಲಿಂದ ಈಗ ನಾನು ಹೊರಗೆ ಬನ್ನಿ. ನನ್ನ ಮಗಳು ನನ್ನ ಮಗ ಇನ್ನೂ ಜೈಲ್ನಾಗ ಅದಾರ್ರಿ. ನನಗೆ ವಯಸ್ಸಾಗೈತೆ ಅಂತೇಳಿ ಲಘು ಬಿಡಿಸಿರು. ನನ್ನ ಮಕ್ಕಳದು ಇನ್ನೂ ಒಂದು 5 ತಿಂಗಳದ್ದು ಅವಧಿ ಐತಿ. ಅವ್ರು ಬಂದ್ರಂದ್ರೆ ಅವ್ರ ವಂಶನ ನಿರ್ವಂಶ ಮಾಡ್ತೀವಿ. ನಮಸ್ತೆ ಮೇಡಮ್. ಓ ಬಂದ್ಯಾ? ಹೇಗೆ ನಡೀತಾ ಇದೆ ನನ್ನ ಕೆಲಸ ಎಲ್ಲ? ಮೇಡಮ್, ನಿಮ್ಮ ಕೆಲಸ ಎಲ್ಲ ಸೂಪರಾಗಿ ನಡೀತಾ ಇದೆ. ನಾನು ಅನ್ಕೊಂಡಂಗೆ ರಾಮ್ ಅವನ ಮಗಳನ್ನ ತಿರುಗಿ ನೋಡ್ತಾ ಇಲ್ಲ. ಅವನ ಮನಸ್ಸಲ್ಲಿ ವಿಷದ ಬೀಜ ಬಿತ್ಬಿಟ್ಟಿದ್ದೇನೆ. ನಿನ್ನ ಮಗಳು ಹುಟ್ಟಿದ್ದಕ್ಕೆ ನೀನು ಹೆಂಡತಿ ಸತ್ತಿದ್ದು ಅಂತ. ಅವನೇ ಅದನ್ನೇ ಇಟ್ಕೊಂಡು ಮಗಳನ್ನ ಮೇಲೆ ಕೆಂಡ ಕಾರ್ತಾ ಇದ್ದಾನೆ. ಈಗ ಮಗಳ ಮನೆಗೆ ಬಂದಿದ್ದಾಳೆ, ಮಗಳನ್ನ ತಿರುಗಿ ನೋಡ್ತಾ ಇಲ್ಲ. ಆ ಮನೆಗೆ ಹೋಗೋಕ್ಕೆ ಅವ್ನು ಬೇಸರ ಆಗ್ತಾ ಇದ್ದ ಅಂತಿದ್ದ ಆಫೀಸಲ್ಲಿ. ನಾನೇ ಸಮಾಧಾನ ಮಾಡಿದ್ದೀನಿ. ಏನು ಬುಟ್ಟಿಗೆ ಹಾಕೊಂಡಿದ್ದೀನಿ ಅಂದರೆ ಮೇಡಮ್, ಅವನು ನನ್ನ ಕೈ ಗೊಂಬೆ ಆಗ್ಬಿಟ್ಟಿದ್ದಾನೆ. ಕಟ್ಕೊಂಡು ಹೆಂಡತಿ ಇಲ್ಲ ಅನ್ನೋ ಪ್ರೀತಿಲಿ ನಾನು ಅವನ ಪ್ರೀತಿ ಮಾತಲ್ಲಿ, ಅವನು ನನ್ನ ಪ್ರೀತಿ ಮಾತಲ್ಲಿ ಬಿದ್ದೋಗ್ಬಿಟ್ಟಿದ್ದಾನೆ. ಸೂಪರ್. ಇದೇ ರೀತಿ ನಡೀತಾ ಇರಲಿ ನಿಮ್ಮಿಬ್ಬರು ಲವ್. ನಾನು ಎಷ್ಟು ಮೇಲ್ ಬಿದ್ದು ಲವ್ ಮಾಡಕ್ ಹೋದ್ರು ನಾನು ಲವ್ವೇ ಮಾಡಲ್ಲ ಅಂತಾನೆ. ಅಲ್ಲ, ನಾನು ದ್ವೇಷನೇ ಮಾಡ್ತಾನ ಅವನು. ನನ್ನನ್ನು ಹಂಗೆ ಫ್ರೆಂಡಾಗಿ ಮಾತಾಡ್ಸಕ್ ಹೋಗ್ತಾನೆ. ನಾನು ಲವ್ ಮಾಡಲ್ಲ ಅಂತಾನೆ. ಮುದುಕ ಆಗಿದ್ದಾನೆ. ನಾನು ಹೆಂಗಾಗಿರೋ ಹುಡುಗಿ, ನಾನೇ ಮಾತಾಡ್ಸಕ್ ಹೋದ್ರೆ ಒಲ್ಲೆ ಅಂತಾನೆ. ಅದೆಷ್ಟು ನಂದಿನಿ ಮೇಲೆ ಲವ್ ಇರ್ಬೇಕು ಅವನಿಗೆ. ಸುಂದರವಾಗಿ ಮಿಸ್ ಇಂಡಿಯಾ ಆಗಿರೋ ನನ್ನ ಮಗಳನ್ನೇ ಬಿಟ್ಟು ಆ ನಂದಿನಿನ ಮದುವೆ ಆಗಿದ್ದಾನೆ ಅಂದ್ರೆ ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಮದುವೆ ಆಗಿದ್ದಾನ ಅವನು. ಅವಳನ್ನ ಸುಮ್ಮನೆ ಬಿಟ್ಬಿಡ್ತಾನ? ಏನು ಮಾತಾಡ್ತೀಯ ನೀನು? ನೀನು ಅವನನ್ನ ಬುಟ್ಟಿಗೆ ಹಾಕೊಳ್ಳೋದು ಭಾಳ ಇರಬೇಕು. ಅವನು ಆಗೋದಿಲ್ಲ, ಅವ್ನು ನಿನಗೆ ಸಿಗೋದು ಇಲ್ಲ. ಅವ್ನು ನಂದಿನಿನೇ ನೆನಪಲ್ಲೇ ಸಾಯ್ತಾನ, ಸಾಯ್ವಲೆಕ್ಕ. ಆದ್ರೆ ಅವನ ಮಗಳು ಮಾತ್ರ ಖುಷಿಯಾಗಿರಬಾರ್ದು. ಆ ನಂದಿನಿ ಮಗಳಿಗೆ ನರಳೋದು ನೋಡಿ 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 ಮ್ಯಾಲಿಂದನೇ ಸಾಯ್ಬೇಕು. ಸತ್ತು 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 ಇನ್ನು ಬ್ರಹ್ಮ ರಾಕ್ಷಸಿಯಾಗಿ ಸಾಯ್ಬೇಕು. ಅದೇ ನನಗೆ ನನ್ನ ಮಗಳಿಗೆ ಸಿಗದೇ ಇದ್ದ ಸುಖ ಅವಳಿಗೆ ಸಿಗದಂಗೆ ಮಾಡ್ಬಿಟ್ಟಿದ್ದೀನಿ ನಾನು. ಅಷ್ಟು ದಿನ ಆದರೂ ಅವಳು ಸುಖ ಅನುಭವಿಸಿದ್ಲಲ್ಲ, ಅದನ್ನು ಸಿಗಬಾರ್ದು ಅವಳಿಗೆ. ಅವಳು ನರಕದಲ್ಲೂ ನರಕ ಅನುಭವಿಸ್ಬೇಕು, ಹಂಗಾಗ್ಬೇಕು ಅವಳಿಗೆ. ಏನಂತೀಯ? ಹಾಗೆ ಮಗಳು ಏನಂತಾನೀಗ ರಾಮ್?
ಏನಿಲ್ಲ, ಅವನು ನಾನು ಹುಟ್ಟಿದಾಗ ನಾನು ಅಲ್ಲೇ ಇದ್ನಲ್ಲ, ಅವಾಗ ಅವನು, ಅಯ್ಯೋ ನೋಡಿ ನಿಮ್ಮ ಮಗಳ ಕಾಲ್ಗುಣ ನೋಡಿ, ನಿಮ್ಮ ಮಗಳು ಹುಡ್ತಾನೆ ಹುಡ್ತಾನೆ ನಿಮ್ಮ ಹೆಂಡತಿನೇ ಕಿತ್ಕೊಂಡ್ಬಿಟ್ಲು, ದರಿದ್ರ ಹುಡುಗಿ ಅಂತ ಅಂದ್ಬಿಟ್ಟೆ. ಅದೇ ಅವನ ತಲೆಯಲ್ಲಿ ಕೂತ್ಬಿಟ್ಟೈತೆ. <laughs> ಏನು ಮಾಡ್ತೀರಾ ಹಾಗೆ ಮತ್ತೆ ಅದನ್ನೇ ನಾನು ಬೆಂಕಿ ತುಪ್ಪ ಸುರಿತಾ ಸುರಿತಾ ಅವನ ಮನಸ್ಸನ್ನ ಕಲ್ಲು ಮಾಡಿಬಿಟ್ಟಿದ್ದೀನಿ ಮಗಳ ಬಗ್ಗೆ. ಅವನು ಮಗಳನ್ನ ತಿರುಗಿನೂ ನೋಡ್ತಾ ಇಲ್ಲ. ಮಗಳು ಬರ್ತಾಳಂತ ಮನೆಗೆ ಹೋಗತ್ತಿರ್ಲಿಲ್ಲ, ನಮ್ಮ ಮನೆಗೆ ಬಂದಿದ್ದ. ಇನ್ನು ನಾನು ಒಳ್ಳೇಕೆ ಆಗ್ಬೇಕು, ಅದ್ರಲ್ಲಿ ಬೇರೆ ಯಶ್ ಅಲ್ಲೇ ಇರ್ತಾನ, ಅದಕ್ಕೆ ಅದನ್ನ ಹೆಂಗಾದ್ರೂ ಮಾಡಿ ಬಗೆಹರಿಸ್ಬೇಕು ಅಂತ ಅವನ ಮನೆಗೆ ಕಳಿಸಿದ್ದೀನಿ. ಏನಾಗುತ್ತೋ ಏನೋ, ಬಂದು ನಾಳೆ ಹೇಳ್ದಾಗೆ ಗೊತ್ತಿ ಮೇಡಮ್. ಸರಿ ಮೇಡಮ್, ನನಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ರಿ ನೀವು. ಅಯ್ಯೋ ತಾಯಿ, ಈಗ ಜೈಲಿಂದ ಬಂದಿದ್ದೀನಿ, ಸ್ವಲ್ಪ ದಿನ ತಡ್ಕೋ. ಹಾಂ, ನಿನಗೆ ಅಲ್ಲೇ ದುಡ್ಡು ಸಿಗ್ತಾ ಇದೆಯಲ್ಲ, ನಾನು ನಿನಗೆ ಮಾಡೋ ಕೆಲಸಕ್ಕೆ ನಿನಗೆ ದುಡ್ಡು ಕೊಟ್ಟಿಲ್ವಾ ಅಲ್ಲಿ? ಅದು ನಾನು ಕಷ್ಟಪಟ್ಟು ಆಫೀಸಲ್ಲಿ ವರ್ಕ್ ಮಾಡ್ತೀನಿ ಮೇಡಮ್, ಹಾಗೆ ಅವ್ನು ಯಾಕೆ ಕೊಡ್ತಾನೆ ನನಗೆ? ನೀವು ಮಾತ್ರ ನಾನು ದುಡ್ಡು ಕೊಡಬೇಕು, ಏನಿಲ್ಲ ಅಂದ್ರೆ ಈಗ 5 ಲಕ್ಷ ಕೊಡಬೇಕು ನೀವು. 5 ಲಕ್ಷನಾ? ಹೌದು ಮೇಡಮ್, 20 ವರ್ಷ ಆಯಿತು ನೀವು ನನಗೆ ಕೆಲಸ ವಹಿಸ್ಕೊಂತ ಬರಾಕತ್ತಿ. ನಾನು ನೋಡಿದ್ರೆ ನೀವು ನನಗೇನು ಕೊಡಲ್ಲ ಅಂತೀರಲ್ಲ, ಹೆಂಗೆ ಮೇಡಮ್ ಇದು ಹಿಂಗಾದ್ರೆ? ನೋಡಿ, ನನಗೆ ಮಾತ್ರ 5 ಲಕ್ಷ ಬೇಕು ಅಷ್ಟೇ. ನೀವು ಎಲ್ಲಿಂದ ಕೊಡ್ತೀರೋ ಏನೋ, ಇಲ್ಲಾಂದ್ರೆ ನಾನು ಉಲ್ಟಾ ತಿರುಗಬೇಕಾಗತ್ತೆ, ಹುಷಾರು.